ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಜೂನ್ ತಿಂಗಳಲ್ಲಿ ಕೆಲವೊಂದು ಶುಭ ದಿನಗಳನ್ನು ತಿಳಿಸ್ಕೊಡ್ರಿ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಮಕ್ಕಳ ಅಡ್ಮಿಷನ್ ಮಾಡಿಸೋದಕ್ಕೆ ಮತ್ತು ವಿದ್ಯಾಭ್ಯಾಸ ಶುರು ಮಾಡೋದಕ್ಕೆ, ಹಾಗೆಯೇ ಕೆಲವೊಂದು ಶುಭ ಕಾರ್ಯಗಳನ್ನು ಮಾಡ್ಕೊಳ್ಳೋದಕ್ಕೆ, ಬಾಡಿಗೆ ಮನೆಗೆ ಹೋಗೋದಕ್ಕೆ ಅಥವಾ ಗೃಹ ಪ್ರವೇಶಗಳನ್ನು ಮಾಡ್ಕೊಳ್ಳೋದಕ್ಕೆ ಶುಭ ದಿನಗಳು ಯಾವುದಾದ್ರೂ ಇದ್ದರೆ ದಯವಿಟ್ಟು ತಿಳಿಸ್ರಿ ಅಂತ ಕೇಳ್ತಾಯಿದ್ರಿ. ಹಾಗಾಗಿ ಕೆಲವೊಂದು ಶುಭ ದಿನಗಳನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ನಿಮಗೆ ಯಾವ ಡೇಟ್ಗಳು ಅನುಕೂಲ ಆಗುತ್ತೋ ಅವತ್ತು ನೀವು ಕಾರ್ಯಕ್ರಮಗಳನ್ನು ಮಾಡ್ಕೋಬೋದು. ನಾನು ಡೇಟ್ಗಳನ್ನು ಹೇಳ್ತೀನಿ, ಕೆಲವೊಂದು ಮುಹೂರ್ತಗಳನ್ನು ಸಹ ಹೇಳ್ತೀನಿ. ಈಗ ಮೇ ತಿಂಗಳಲ್ಲಿ ಕೆಲವೊಂದು ಶುಭ ದಿನಗಳಿದ್ದಾವೆ, ಅವನ್ನ ನಿಮಗೆ ತಿಳಿಸ್ಕೊಡ್ತೀನಂತೆ. ಸ್ಕೂಲ್ಗೆ ಅಡ್ಮಿಷನ್ಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ಮೇ ತಿಂಗಳಲ್ಲಿ 23ನೇ ತಾರೀಕು ಶುಕ್ರವಾರ ತುಂಬ ಚೆನ್ನಾಗಿದೆ, ಶುಭ ದಿನ ಅವತ್ತು. ಉತ್ತರ ಭಾದ್ರಪದ ನಕ್ಷತ್ರ ಇದೆ, ಅವತ್ತು ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೋದು. 24 ಶನಿವಾರ ರೇವತಿ ನಕ್ಷತ್ರ ಇದೆ, ಅವತ್ತು ತುಂಬ ಚೆನ್ನಾಗಿದೆ. ಅವತ್ತಿನ ದಿನವೂ ಸ್ಕೂಲ್ಗೆ ಅಡ್ಮಿಷನ್ಗಳನ್ನು ಮಾಡಿಸ್ಬೋದು ಸ್ನೇಹಿತರೆ. ಇನ್ನು ಮೇ ತಿಂಗಳಲ್ಲಿ ಎರಡೇ ದಿನಗಳು ಚೆನ್ನಾಗಿರೋದು. ಇನ್ನು ಜೂನ್ ತಿಂಗಳಿಗೆ ಹೋದರೆ 5ನೇ ತಾರೀಕು ಗುರುವಾರ ಆಗುತ್ತೆ. ಅವತ್ತು ಹಸ್ತ ನಕ್ಷತ್ರ ತುಂಬ ಚೆನ್ನಾಗಿದೆ. ಬೆಳಗ್ಗೆ 9:16 ನಂತರ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ಆಮೇಲೆ 6ನೇ ತಾರೀಕು ಶುಕ್ರವಾರ ಅವತ್ತೂ ಚೆನ್ನಾಗಿದೆ. ಬೆಳಗ್ಗೆ 10:15ರಿಂದ 3:30 ತನಕನೂ ಸಮಯ ತುಂಬ ಚೆನ್ನಾಗಿದೆ. ಇನ್ನು 7ನೇ ತಾರೀಕು ಶನಿವಾರ ಚಿತ್ತ ನಕ್ಷತ್ರ, ಅವತ್ತು ಸಹ ಚೆನ್ನಾಗಿದೆ, ಶುಭ ದಿನ. 11:18 ನಂತರ ಯಾವುದೇ ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ಇನ್ನು 9ನೇ ತಾರೀಕು ಸೋಮವಾರ ವಿಶಾಖ ನಕ್ಷತ್ರ, ಅವತ್ತೂ ತುಂಬ ಚೆನ್ನಾಗಿದೆ. ಅವತ್ತೂ ಶುಭ ಕಾರ್ಯಗಳನ್ನು ಮತ್ತು ಸ್ಕೂಲಿಗೆ ಸೇರಿಸೋದಕ್ಕೆ ಮಕ್ಕಳಿಗೆ ಅನುಕೂಲವಾಗಿದೆ. ಇನ್ನು 20ನೇ ತಾರೀಕು ರೇವತಿ ನಕ್ಷತ್ರ, ಅವತ್ತೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬಾಡಿಗೆ ಮನೆಗಳಿಗೆ ಹೋಗೋದಕ್ಕೆ ಮತ್ತು ಹೊಸ ಮನೆ ಗೃಹ ಪ್ರವೇಶನೂ ಮಾಡ್ಕೋಬೋದು. ಮಧ್ಯಾಹ್ನ 1:25ರಿಂದ 7:20 ತನಕನೂ ಸಮಯ ಚೆನ್ನಾಗಿದೆ. ಆಮೇಲೆ 26ನೇ ತಾರೀಕು ಆರ್ದ್ರ ನಕ್ಷತ್ರ ಇದೆ. ಬೆಳಗ್ಗೆ 9:50ರಿಂದ ಸಂಜೆ 7:10 ತನಕನೂ ಸಮಯ ತುಂಬ ಚೆನ್ನಾಗಿದೆ. ಇನ್ನು ಗೃಹ ಪ್ರವೇಶಗಳನ್ನು ಮಾಡ್ಕೊಳ್ಳೋರು ಉತ್ತಮ ನಕ್ಷತ್ರಗಳನ್ನು ನೋಡಿಕೊಂಡು ಗೃಹ ಪ್ರವೇಶವನ್ನು ಮಾಡಬೇಕು. ಉತ್ತಮ ನಕ್ಷತ್ರಗಳು ಅಂದರೆ ಚಿತ್ತ ನಕ್ಷತ್ರ, ರೋಹಿಣಿ, ಮೃಗಶಿರ, ಉತ್ತರ ಫಲ್ಗುಣಿ, ರೇವತಿ ನಕ್ಷತ್ರಗಳು ತುಂಬ ವಿಶೇಷವಾದ ನಕ್ಷತ್ರ ಅಂತ ಹೇಳ್ತೀನಿ. ಇನ್ನು 22ನೇ ತಾರೀಕು ಗುರುವಾರ ಮತ್ತು 23ನೇ ತಾರೀಕು ತುಂಬ ಚೆನ್ನಾಗಿದೆ.
22, 23 ಎರಡೂ ದಿನವೂ ಚೆನ್ನಾಗಿದೆ ಸ್ನೇಹಿತರೆ. ಬೆಳಗ್ಗೆ 5 ಗಂಟೆ 26 ನಿಮಿಷದಿಂದ 10 ಗಂಟೆ 29 ನಿಮಿಷದ ತನಕನೂ ರೇವತಿ ನಕ್ಷತ್ರ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಗೃಹ ಪ್ರವೇಶಗಳಿಗೆ ಮತ್ತು ಬಾಡಿಗೆ ಮನೆಗಳಿಗೆ ಹೋಗೋರಿಗೆ ಅನುಕೂಲವಾಗಿದೆ. 28ನೇ ತಾರೀಕು ಮೃಗಶಿರ ನಕ್ಷತ್ರ ಇದೆ. ಬೆಳಗ್ಗೆ 5:25ರಿಂದ 12:29 ತನಕನೂ ಸಮಯ ಇದೆ. ಇದಿಷ್ಟು ದಿನಗಳು ವಿಶೇಷವಾದ ದಿನಗಳು ಅಂತ ಹೇಳಿದ್ದೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಉಪಯೋಗ ಮಾಡಿಕೊಳ್ಳ್ರಿ. ಗೃಹ ಪ್ರವೇಶವನ್ನು ಮಾಡೋರು ಆದಷ್ಟು ಪುರೋಹಿತರುಗಳನ್ನು ಕೇಳಿಕೊಂಡು ಒಳ್ಳೆಯ ಸಮಯ ದಿನಾಂಕವನ್ನು ಗುರ್ತು ಮಾಡಿಕೊಂಡು ಗೃಹ ಪ್ರವೇಶಗಳನ್ನು ಮಾಡಿಕೊಳ್ಳ್ರಿ. ವಿಶೇಷ ನಕ್ಷತ್ರಗಳು ಅಂದರೆ ಚಿತ್ತ, ರೋಹಿಣಿ, ಮೃಗಶಿರ, ಉತ್ತರ ಫಲ್ಗುಣಿ, ರೇವತಿ ನಕ್ಷತ್ರ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇದಿಷ್ಟು ಕೆಲವೊಂದು ದಿನಗಳನ್ನು ನಿಮಗೆ ತಿಳಿಸಿದ್ದೀನಿ. ಮಕ್ಕಳಿಗೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸೋದಕ್ಕೆ ಯಾವ ದಿನಗಳು ಚೆನ್ನಾಗಿರುತ್ತೆ ಹೇಳ್ರಿ ಅಂತ ಹೇಳಿದರೆ ಹಾಗಾಗಿ ತಿಳಿಸಿದ್ದೀನಿ. ಉಪಯೋಗ ಮಾಡಿಕೊಳ್ಳ್ರಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.